ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel YCT all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಕುತೂಹಲ 6ನೇ ತರಗತಿ, ಅದರಲ್ಲಿ ಅಧ್ಯಾಯ 8ರ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನಾವೀಗ ನೋಡೋಣ. ಅದು ನೋಡೋಕ್ಕೂ ಮುಂಚೆ ನೋಡಿ, ಇಲ್ಲೊಂದು ಥಾಟ್ ಕಟ್ಟಿದ್ದಾರೆ. ಒಂದೊಮ್ಮೆ ಉತ್ತಮ ಮಳೆಯೇ ಬರದಿದ್ದರೆ ಬೃಹತ್ ಸಾಗರವು ಒಣಗುತ್ತದೆ. ಒಂದೊಮ್ಮೆ ಉತ್ತಮ ಮಳೆಯೇ ಬರದಿದ್ದರೆ ಬೃಹತ್ ಸಾಗರವು ಒಣಗುತ್ತದೆ. ಹೌದಲ್ವಾ? ಮಳೆ ಇಲ್ಲದೋದ್ರೆ ಸಾಗರವು ಕೂಡ ಒಣಗುತ್ತದೆ. ಹಾಗಾಗಿ ನಾವು ನೀರನ್ನು ಮಿತವಾಗಿ ಹಿತವಾಗಿ ಬಳಸಬೇಕು ಅಂತ ತಿರುಕುರಳ್ ಅವರು ಹೇಳ್ತಾ ಇದ್ದಾರೆ. ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಪಾಠದಲ್ಲಿ ನಾವು ಮುಖ್ಯವಾಗಿ ಯಾವ್ಯಾವ ಪ್ರಮುಖ ಪದಗಳನ್ನ ನಾವು ನೋಡ್ತೀವಿ, ಗಮನಿಸ್ತೀವಿ ಅಂದರೆ ಸಾಂದ್ರೀಕರಣ, ಆವೀಕರಣ, ಘನೀಕರಣ, ಅನಿಲ, ಆರ್ದ್ರತೆ, ದ್ರವ, ದ್ರವಿಸುವಿಕೆ, ಘನ, ಜಲಚಕ್ರ, ನೀರಾವಿ ಅನ್ನುವಂತಹ ಪ್ರಮುಖ ಪದಗಳು ನಮ್ಮ ತಲೆಗೆ ಹೋಗಿರ್ತವೆ. ಈಗ ನಾವು ಆ ಪಾಠದ ಸಾರಾಂಶನ ಒಂದು ಸ್ವಲ್ಪ ನೋಡೋಣ. ಯಾಕೆಂದರೆ ಆ ಪಾಠ ಈಗ ನಾವು ಕ್ವಶನ್ ಆನ್ಸರ್ಗೆ ಆನ್ಸರ್ ಮಾಡ್ತಾಯಿದ್ದೀವಿ ಅಂದರೆ ಆ ಪಾಠ ಸಾರಾಂಶ ನಮಗೆ ಚೆನ್ನಾಗಿರಬೇಕು. ಯಾವ್ಯಾವ ಅಂಶ ನಮ್ಮ ತಲೆಯಲ್ಲಿ ಚೆನ್ನಾಗಿ ಕೂತಿರಬೇಕು ಅಂದರೆ ಇಲ್ಲಿರುವಂಥ ಪಾಯಿಂಟ್ಗಳು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಆ ಪಾಠದ ಸಾರಾಂಶ ನೋಡಿ, ಪ್ರಮುಖ ಅಂಶಗಳಿವು. ಫಸ್ಟ್ ಒನ್, ನೀರನ್ನು ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಆವಿಯಾಗುವಿಕೆ ಎನ್ನುವರು. ನೀರನ್ನು ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಆವಿಯಾಗುವಿಕೆ ಎನ್ನುವರು. ಸೆಕೆಂಡ್ ಒನ್, ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಸಾಂದ್ರೀಕರಣ ಎನ್ನುವರು. ಥರ್ಡ್ ಒನ್, ನೀರು ಘನ, ದ್ರವ ಮತ್ತು ಅನಿಲಗಳೆಂಬ ವಿಭಿನ್ನ ಸ್ಥಿತಿಗಳಲ್ಲಿ ಕಂಡುಬರುತ್ತದೆ. ನಾಲ್ಕನೇದು, ನೀರನ್ನು ಕಾಯಿಸಿದಾಗ ಅಥವಾ ತಂಪು ಮಾಡಿದಾಗ ಅದು ತನ್ನ ಸ್ಥಿತಿಯನ್ನು ಬದಲಾಯಿಸಿಕೊಳ್ಳುತ್ತದೆ. ಫಿಫ್ತ್ ಒನ್, ಆವಿಯಾಗುವಿಕೆಯನ್ನು ವೇಗವಾಗಿ ಅಥವಾ ನಿಧಾನವಾಗಿ ಮಾಡುವ ಪರಿಸ್ಥಿತಿಗಳೆಂದರೆ ಮೇಲ್ಮೈ ವಿಸ್ತೀರ್ಣ, ಆರ್ದ್ರತೆ, ಗಾಳಿಯ ಚಲನೆ ಇತ್ಯಾದಿ. ನೆಕ್ಸ್ಟ್, ಆವೀಕರಣವು ಶೈತ್ಯನ ಪರಿಣಾಮವನ್ನು ಉಂಟುಮಾಡುತ್ತದೆ. ನೆಕ್ಸ್ಟ್, ಗಾಳಿಯಲ್ಲಿನ ನೀರಾವಿಯು ಸಾಂದ್ರೀಕರಣಗೊಂಡು ನೀರಿನ ಸಣ್ಣ ಹನಿಗಳನ್ನು ರೂಪಿಸುತ್ತದೆ. ಅದು ಮೋಡಗಳಂತೆ ಕಾಣುತ್ತದೆ. ನೀರಿನ ಅನೇಕ ಸಣ್ಣ ಹನಿಗಳು ಒಟ್ಟಾಗಿ ಸೇರಿ ಮಳೆ, ಆಲಿಕಲ್ಲು ಅಥವಾ ಹಿಮವಾಗಿ ಬೀಳುತ್ತದೆ. ನೆಕ್ಸ್ಟ್, ಭೂಮಿಯ ಮೇಲ್ಮೈ ಮತ್ತು ವಾತಾವರಣದ ನಡುವಣ ನೀರಿನ ಪರಿಚಲನೆಯನ್ನು ಜಲಚಕ್ರ ಎನ್ನುತ್ತಾರೆ. ನೆಕ್ಸ್ಟ್, ಆವಿಯಾಗುವಿಕೆ ಮತ್ತು ಸಾಂದ್ರೀಕರಣ ಪರಿಕಲ್ಪನೆಗಳನ್ನು ಕಂಡುಕೊಳ್ಳಲು ನಾವು ಅವಲೋಕನ, ಪ್ರಶ್ನಿಸುವಿಕೆ, ಸಂಭವನೀಯ ಕಾರಣ ಮತ್ತು ಪ್ರಯೋಗ ನಡೆಸುವಂತಹ ಪ್ರಕ್ರಿಯೆಗಳನ್ನು ಬಳಸಿದ್ದೇವೆ. ಇದಿಷ್ಟು ಪ್ರಮುಖ ಅಂಶಗಳು. ಇದನ್ನೆಲ್ಲ ನಾವು ಈ ಪಾಠ ಎಲ್ಲ ನಮ್ಮ ಓದ್ಕೊಂಡು ಬರ್ಕೊಂಡಾದಮೇಲೆ ಇಷ್ಟು ಪ್ರಮುಖ ಅಂಶಗಳು ನಮ್ಮ ತಲೆಯಲ್ಲಿರಬೇಕು ಅಂತ.
ನೆಕ್ಸ್ಟ್, ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಇದರಲ್ಲಿ ಫಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಫಸ್ಟ್ ಒನ್ನು, ನೀರನ್ನು ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವುದು. ಸೆಕೆಂಡು, ದ್ರವದಿಂದ ಅನಿಲ ಸ್ಥಿತಿಗೆ ನೀರು ಬದಲಾಗುವ ಪ್ರಕ್ರಿಯೆ. ಥರ್ಡ್ ಒನ್ನು, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ನಾಲ್ಕನೇದು, ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವುದು. ಇಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ ಅಂತಂದರೆ ಥರ್ಡ್ ಒನ್ನು, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಎರಡನೇ ಕ್ವೆಶನ್, ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವೀಕರಣವು ಅತಿ ಪ್ರಮುಖವೆಂಬುದನ್ನು ಗುರುತಿಸಿ. ಫಸ್ಟ್ ಒನ್ನಲ್ಲಿ ಬಣ್ಣ ಹಚ್ಚುವಾಗ ಇವುಗಳನ್ನು ಬಳಸಿ ಅಂತ ಕೇಳಿದ್ದಾರೆ. ಫಸ್ಟ್ ಒನ್ನಲ್ಲಿ ಬಣ್ಣ ಹಚ್ಚುವಾಗ ಕ್ರಯಾನ್ಗಳು, ಜಲವಿಲೀನವಾಗುವ ಬಣ್ಣಗಳು, ಅಕ್ರಿಲಿಕ್ ಬಣ್ಣಗಳು, ಪೆನ್ಸಿಲ್ ಬಣ್ಣಗಳು ಅಂತಿದೆ. ಯಾವುದು ಆವೀಕರಣಕ್ಕೆ ಪ್ರಮುಖ ಅಂತಂದರೆ ಜಲ ವಿಲೀನವಾಗುವ ಬಣ್ಣಗಳು, ಜಲ ವಿಲೀನವಾಗುವ ಬಣ್ಣಗಳು. ನೆಕ್ಸ್ಟ್ ಎರಡನೇದು, ಕಾಗದದ ಮೇಲೆ ಬರೆಯುವಾಗ. ಕಾಗದದ ಮೇಲೆ ಬರೆಯುವಾಗ ಕೊಟ್ಟಿದ್ದಾರೆ options pencil, ink pen, ball point pen ಅಂತ. ಅದರಲ್ಲಿ ಸರಿಯಾದ ಉತ್ತರ ಇಂಕ್ ಪೆನ್. ಕಾಗದದ ಮೇಲೆ ಬರೆಯುವಾಗ ಆವೀಕರಣ ಆಗುವ ಪ್ರಮುಖವೆಂದರೆ ಇಂಕ್ ಪೆನ್. ಮೂರನೇ ಕ್ವೆಶನ್, ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ ಏಕೆ ಎಂದು ನೀವು ಕಂಡುಕೊಳ್ಳಬಲ್ಲಿರಾ ಅಂತ ಕೇಳ್ತಿದ್ದಾರೆ. ಇವುಗಳು ಇತ್ತೀಚಿನ ದಿನಗಳಲ್ಲಿ ನಾವು ಪ್ಲಾಸ್ಟಿಕ್ ಹುಲ್ಲನ್ನೇ ಜಾಸ್ತಿ ಜಾಸ್ತಿ ನೋಡ್ತಿದ್ದೀವಿ. ಮನೆಯ ಅಲಂಕಾರಕ್ಕಾಗಿರ್ಬೋದು, ಮ್ಯಾಟ್ಗಾಗಿರ್ಬೋದು, ಮನೆಯ ಅಲಂಕಾರಕ್ಕೆ ಪ್ಲಾಸ್ಟಿಕ್ ಹುಲ್ಲನ್ನು ತಗೊಂಡು ತರಿಸ್ಕೊಂಡು ಇಟ್ಕೊಳ್ಳೋ ಅಂಥದ್ದು ನೋಡ್ತಿದ್ದೀವಿ. ಅದು ನೈಸರ್ಗಿಕವಾಗಿ ಸಿಗುವ ಹುಲ್ಲಿಗಿಂತ ಪ್ಲಾಸ್ಟಿಕ್ ಹುಲ್ಲು ತಂಪಾಗಿರೋದಿಲ್ಲ ಯಾಕೆ ಅಂತ ಕೇಳಿದ್ದಾರೆ. ನೋಡಿಲಿ, ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ ಅಂತ. ನೈಸರ್ಗಿಕವಾಗಿ ಸಿಗುವಂತಹ ಹುಲ್ಲು ತಂಪಾಗಿರುತ್ತದೆ, ಪ್ಲಾಸ್ಟಿಕ್ ಹುಲ್ಲು ತಂಪಾಗಿರೋದಿಲ್ಲ ಯಾಕೆ ಅಂತ ಕೇಳಿದ್ದಾರೆ. ಏನಕ್ಕೆ ಅಂದರೆ ಇದಕ್ಕೆ ಉತ್ತರ, ನೈಸರ್ಗಿಕ ಹುಲ್ಲು ಬಾಷ್ಪೀಭವನ ಕ್ರಿಯೆಯನ್ನು ನಡೆಸುತ್ತದೆ, ಜೊತೆಗೆ ಆವೀಕರಣ ನಡೆಯಲು ಸಹಕರಿಸುತ್ತದೆ. ಈ ಕ್ರಿಯೆಯಲ್ಲಿ ಅದು ತಂಪಾದ ನೀರಾವಿಯನ್ನು ಹೊರಹಾಕುತ್ತದೆ. ಇದರಿಂದ ಸುತ್ತಲಿನ ವಾತಾವರಣ ತಂಪಾಗಿರುತ್ತದೆ. ಆದರೆ ಇವೆಲ್ಲ ಗುಣಗಳು ನಿರ್ಜೀವಿಯಾದ ಪ್ಲಾಸ್ಟಿಕ್ ಹುಲ್ಲು ಹೊಂದಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಹುಲ್ಲಿನ ಸುತ್ತ ತಂಪಾದ ವಾತಾವರಣ ಇರುವುದಿಲ್ಲ. ಇಲ್ಲಿ ನೋಡಿ, ನೈಸರ್ಗಿಕ ಹುಲ್ಲಿನಲ್ಲಿ ಬಾಷ್ಪೀಭವನ ಕ್ರಿಯೆ ನಡೆಯುತ್ತದೆ. ಬಾಷ್ಪೀಭವನ ಕ್ರಿಯೆ ಅಂದರೆ ಏನು ಅಂದರೆ, ಒಂದು ಗಿಡ ಆಗಲಿ ಒಂದು ಹುಲ್ಲು ಆಗಲಿ ಅದು ತನ್ನಲ್ಲಿರುವ ಜಾಸ್ತಿಯಾದ ನೀರನ್ನು ಏನು ಮಾಡುತ್ತೆ, ಆವಿಯಾಗಿ ಹೊರಗಡೆ ಬಿಡುತ್ತೆ. ಅಷ್ಟು ನಿಮಗೆ ಒಂದು ಪ್ರಯೋಗ ಇದೆ, ಯಾವುದಾದ್ರೂ ಎಲೆಗೆ ಅಥವಾ ಹುಲ್ಲಿಗೆ ಒಂದು ಪ್ಲಾಸ್ಟಿಕ್ ಕವರನ್ನು ಕಟ್ಟಿಬಿಡಿ ನೈಟು.
ಬೆಳಿಗ್ಗೆ ಎದ್ದು ನೋಡಿದ್ರೆ ಅದು ನೀರು ಆವಿಯಾಗಿ ಹೋಗಿರೋದು ಪ್ಲಾಸ್ಟಿಕ್ ಕವರಲ್ಲಿ ನಿಂತಿರುತ್ತೆ. ಅದನ್ನ ನಾವು ಬಾಷ್ಪೀಭವನ ಕ್ರಿಯೆ ಅಂತ ಕರಿತೀವಿ. ಹಾಗಾಗಿ ಅದು ನೀರನ್ನು ಹೊಂದಿರೋದ್ರಿಂದ ಅದು ನಮಗೆ ತಂಪನ್ನು ಕೊಡ್ತಾ ಇರುತ್ತೆ. ಆದರೆ ಪ್ಲಾಸ್ಟಿಕ್ ಹುಲ್ಲು ನಿರ್ಜೀವಿಯಾಗಿರೋದ್ರಿಂದ ಯಾವುದೇ ಬಾಷ್ಪೀಭವನ ಕ್ರಿಯೆಯನ್ನು ಅದು ನಡೆಸೋದಿಲ್ಲ. ಹಾಗಾಗಿ ನಾವು ಅದು ತಂಪಾದ ವಾತಾವರಣ ನಮಗೆ ಕೊಡೋದಿಲ್ಲ. ಹಾಗಾಗಿ ನೈಸರ್ಗಿಕ ಹುಲ್ಲು ತಂಪಾದ ವಾತಾವರಣ ನಮ್ಗೆ ಕೊಡುತ್ತೆ. ಯಾಕೆ ಅಂದರೆ ಅದು ಬಾಷ್ಪೀಭವನ ಕ್ರಿಯೆಯನ್ನು ನಡೆಸ್ತದೆ. ನೆಕ್ಸ್ಟು ಫೋರ್ತ್ ಒನ್, ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆ ನೀಡಿ ಅಂತ ಹೇಳಿದ್ದಾರೆ. ನೀರನ್ನು ಬಿಟ್ಟು ಆವಿಯಾಗುವ ಇತರೆ ದ್ರವಗಳು ಅಂದರೆ ಹಾಲು, ಮಜ್ಜಿಗೆ, ಇವುಗಳು ಆವಿಯಾಗುವ ಇತರೆ ದ್ರವಗಳು. ನೀರನ್ನು ಬಿಟ್ಟು ಹಾಲು, ಮಜ್ಜಿಗೆ ಇವು ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆ. ಫಿಫ್ತ್ ಕ್ವಶನ್, ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನು ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಂಪಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿರುತ್ತದೆ, ತಂಪಾದ ಗಾಳಿಯಲ್ಲ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಈಗ ನಮಗೇನಾದರೂ ಸೆಕೆ ಆದರೆ ಇದರ ಅರ್ಥ ಏನು ಕೇಳಿದ್ದಾರೆ ಅಂದರೆ, ನಾವು ಬಟ್ಟೆ ಒಣಗ್ಸೋಕ್ಕೆ ಫ್ಯಾನ್ ಯೂಸ್ ಮಾಡ್ತೀವಿ. ಫ್ಯಾನ್ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಒಣಗುತ್ತೆ ಅಂತ. ಯಾಕೆ? ಫ್ಯಾನ್ ನಮಗೆ ತಂಪಾಗಿಸ್ತದೆ ಹೊರತು ಬಿಸಿ ಹಾಕ್ಸಲ್ಲ. ಅದಕ್ಕೆ ಉಷ್ಣದ ಅವಶ್ಯಕತೆ ಇದೆ, ಅದು ಉಷ್ಣ ಇರೋದಿಲ್ಲ, ಹಾಗಾಗಿ ನಮಗೆ ತಂಪಾಗಿಸ್ತದೆ. ಆದರೆ ನಾವು ಫ್ಯಾನ್ನ ಯೂಸ್ ಮಾಡ್ತೀವಿ ಬಟ್ಟೆ ಒಣಗ್ಸೋಕ್ಕೆ, ಏನಕ್ಕೆ, ಇದರ ಅಭಿಪ್ರಾಯ ಏನು ಅಂತ ನಾವು ಕೇಳ್ತಾ ಇದ್ದಾರೆ. ಹೌದಲ್ವಾ? ನಮಗೀಗ ಸೆಕೆ ಆದರೆ ನಾವು ಫ್ಯಾನ್ ಹಾಕೋತೀವಿ. ಏಕೆ? ನಾವು ಸೆಕೆ ಅಂತಂದರೆ ನಮಗೆ ಏನಾಗುತ್ತೆ, ಉಷ್ಣ ಹೆಚ್ಚಾಗಿರುತ್ತೆ, ನಾವು ಬೆವರ್ತಾ ಇರ್ತೀವಿ. ಹಾಗಾಗಿ ನಾವು ಫ್ಯಾನ್ ಹಾಕೊಂಡ್ರೆ ಅಲ್ಲಿ ತಂಪು ಗಾಳಿ ಬರುತ್ತೆ, ತಂಪಾಗಿರುತ್ತೆ, ಹಾಗೆ ಅದು ಉಷ್ಣದನ್ನು ಕಡಿಮೆ ಮಾಡುತ್ತೆ. ಆದರೆ ಬಟ್ಟೆಗಳನ್ನು ಒಣಗ್ಸೋಕ್ಕೆ ನಾವು ಫ್ಯಾನ್ ಗಾಳಿ ಯೂಸ್ ಮಾಡ್ತೀವಿ, ಏನಕ್ಕೆ ಅಂತ ಇಲ್ಲಿ ಕ್ವೆಶ್ಚನ್. ನೋಡಿ, ಇದಕ್ಕೆ ಉತ್ತರ, ಫ್ಯಾನ್ಗಳು ಒದ್ದೆಯಾದ ಬಟ್ಟೆಗಳ ಮೇಲೆ ಗಾಳಿಯನ್ನು ಹಾಯಿಸುವ ಮೂಲಕ ಒಣಗಿಸಲು ಸಹಾಯ ಮಾಡುತ್ತವೆ. ಇದು ಆವಿಯಾಗುವಿಕೆಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಫ್ಯಾನ್ಗಳು ಬಟ್ಟೆಯಿಂದ ತೇವಾಂಶವನ್ನು ಗಾಳಿಯಿಂದ ದೂರ ಸರಿಸಿ ಆವಿಯಾಗುವಿಕೆ ಹೆಚ್ಚಿಸಿ ಬಟ್ಟೆ ಒಣಗುವಂತೆ ಮಾಡುತ್ತದೆ. ಯಾಕೆ ನಾವು ಫ್ಯಾನಲ್ಲಿ ಉಷ್ಣ ಇಲ್ದೋದ್ರೂ ಬಟ್ಟೆ ಒಣಗ್ಸೋಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಅದು ಆ ಬೀಸುವ ಗಾಳಿಯ ಮೂಲಕ ಅದು ಈ ಗಾಳಿಯನ್ನು ಹೇಗೆ ಬೀಸ್ತಿರುತ್ತೆ ಅದ್ರ ಮೂಲಕ ಬಟ್ಟೆ ಒಣಗಿಸೋಕ್ಕೆ ಸಹಾಯ ಮಾಡುತ್ತೆ. ಯಾಕೆ ಅಂದರೆ ಅಲ್ಲಿ ಆವಿಯಾಗುವಿಕೆ ನಡೀತಿರುತ್ತೆ, ಆವಿಯಾಗುವಿಕೆ ಪ್ರಮಾಣ ಜಾಸ್ತಿ ಮಾಡುತ್ತಿರುತ್ತೆ. ಹಾಗಾಗಿ ಬಟ್ಟೆನ ಒಣಗ್ಸೋಕ್ಕೆ ನಾವು ಫ್ಯಾನ್ನ ಯೂಸ್ ಮಾಡ್ತೀವಿ. ಅದರಿಂದ ತೇವಾಂಶ ಗಾಳಿ ಮೂಲಕ ದೂರ ಹೋಗುತ್ತೆ ಅಂತ.
ನೆಕ್ಸ್ಟ್ ಸಿಕ್ಸ್ತ್ ಒನ್, ಒಳಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ 3-4 ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ನಂತರ ಅದನ್ನು ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗುತ್ತದೆ. ಈ ವಿಧಾನವು ಕೆಸರಿನ ಸಾಗಣೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ ಅಂತ ಕೇಳಿದ್ದಾರೆ. ನೋಡಿ, ನಾವು ಹಳ್ಳಿ ಕಡೆಯಲ್ಲಿ ಒಳಚರಂಡಿಗಳಿರ್ತಾವಲ್ಲ, ಅದ್ರ ಕೆಸರನ್ನು ತೆಗೆದು ಆಚೆ ಇಡ್ತಾರೆ. ಆಚೆ 3-4 ದಿನ ಹಾಗೆ ಇಟ್ಟಿರ್ತಾರೆ. ಯಾಕೆ ಹಾಗೆ ಇಟ್ಟಿರ್ತಾರೆ ಅವ್ರು ಹೇಳ್ತಿದ್ದಾರೆ ನೋಡಿ, ಯಾಕೆ ಹಾಗೆ ಇಟ್ಟಿರ್ತಾರೆ ಅಂದರೆ ಅದರ ನೀರು ಎಲ್ಲ ಕಡಿಮೆ ಆಗಬೇಕು, ಮತ್ತು ಆ ಕೆಸರಿನ ಸಾಗಾಕ್ಸೋಕ್ಕೆ ನಾವು ಕೆಸರು ಜಾಸ್ತಿ ಇದ್ದಾಗ, ನೀರಿನ ಅಂಶ ಜಾಸ್ತಿ ಇದ್ದಾಗ ಏನಾದರೆ ಅದನ್ನು ಸಾಗ್ಸೋಕ್ಕೆ ಪ್ರಯತ್ನ ಪಟ್ಟರೆ ನೀರು ನೀರಾಗ ಆಗುತ್ತೆ. ಅದಕ್ಕೆ ಆಮೇಲೆ ಅದು ಸುರಕ್ಷಿತ ಕ್ರಮನೂ ಅಲ್ಲ. ಹಾಗಾಗಿ ಅದನ್ನು 3-4 ದಿನದೊಳಗೆ ಬಿಟ್ಟಿರ್ತದೆ. ಯಾಕೆ ಬಿಟ್ಟಿರ್ತಾರೆ ಅಂದರೆ ಆ ನೀರು ಎಲ್ಲ ಒಣಗೋಗಬೇಕು. ಆಗ ನಾವು ಅದನ್ನು ಸುರಕ್ಷಿತವಾಗಿ ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯೂ ಕೂಡ ಆಗುತ್ತೆ. ಏಕೆಂದರೆ ಕೆಸರೆಲ್ಲ ಅವ್ರ ಮೇಲೆ ಚೆಲ್ಲೆಲ್ಲ ಒಣಗೋಗಿರುತ್ತೆ, ನೀರಿನ ಅಂಶನೇ ಎಲ್ಲ ಆವಿಯಾಗಿ ಹೊರಟೋಗಿರುತ್ತೆ. ಅದನ್ನು ನಾವು ಈಸಿಯಾಗಿ ಕ್ಯಾರಿ ಮಾಡ್ಬೋದು ಅಂತ. ಅದಕ್ಕೆ ಉತ್ತರ ಏನಿದೆ ನೋಡೋಣ ಬನ್ನಿ. ನೋಡಿ, ಕೆಸರನ್ನು 3-4 ದಿನಗಳವರೆಗೆ ರಾಶಿ ಹಾಕಿ ಬಿಡುವುದರಿಂದ ನೀರಿನ ಅಂಶವು ಆವಿಯಾಗಿ ಅದರ ತೂಕ ಮತ್ತು ವಾಸನೆ ಕಡಿಮೆಯಾಗುತ್ತದೆ. ಇದನ್ನು ಸಾಗಿಸುವುದು ಸುಲಭ ಮತ್ತು ಇದರಿಂದಾಗಿ ಹರಡುವ ರೋಗಗಳ ಪ್ರಮಾಣ ಕಡಿಮೆ. ಆದ್ದರಿಂದ ವ್ಯಕ್ತಿಗಳಿಗೆ ಸುರಕ್ಷಿತವಾಗಿದೆ. ನೆಕ್ಸ್ಟು ಸೆವೆಂತ್ ಒನ್, ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ. ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳನ್ನು ಗುರುತಿಸಿ. ಆವೀಕರಣ ಪ್ರಕ್ರಿಯೆಯ ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಸೆವೆಂತ್ ಒನ್ಗೆ ಉತ್ತರವಾಗಿ ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳು. ಫಸ್ಟ್ ಒನ್ನು ಬಟ್ಟೆಗಳನ್ನು ಒಣಗಿಸುವುದು, ಬೆವರುವುದು, ನೆಲ ಒರೆಸುವುದು, ಹ್ಯಾಂಡ್ ಸ್ಯಾನಿಟೈಸರ್ಗಳನ್ನು ಬಳಸುವುದು. ಅವ್ರು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ನಾವು ದಿನನಿತ್ಯ ಚಟುವಟಿಕೆಗಳಲ್ಲಿ, ನಮ್ಮ ದಿನ ನಡೆಯುವಂಥ ಚಟುವಟಿಕೆಗಳಲ್ಲಿ ಆವೀಕರಣ ಪ್ರಕ್ರಿಯೆ ಎಲ್ಲೆಲ್ಲಾಗುತ್ತೆ ನೀವು ಗಮನಿಸಿ ಅಂತ ಹೇಳಿದ್ದಾರೆ. ನೋಡಲಿ, ಅದನ್ನು ನಾವು ಗಮನಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಆವೀಕರಣ ಪ್ರಕ್ರಿಯೆ ಎಲ್ಲೆಲ್ಲಿ ನಡೆಯುತ್ತೆ ಅಂತ. ಯಾವ್ಯಾವುದ್ರಲ್ಲಿ? ಬಟ್ಟೆ ಒಣಗಿಸೋದ್ರಲ್ಲಿ, ಬಟ್ಟೆನ ಒಗೆದು ಒಣಹಾಕಿರ್ತೀವಿ, ಅಲ್ಲಿ ನೀರು ಹೇಗೆ ಇಲ್ಲವಾಗಿ ಒಣಗುತ್ತೆ ಅಂತಂದರೆ ನೀರು ಆವಿಯಾಗಿ ಹೊರಟೋಗಿರುತ್ತೆ ಅಲ್ವಾ, ಆವಿಯಾಗಿ ಹೊರಟೋಗಿರುತ್ತೆ. ಹಾಗಾಗಿ ಬಟ್ಟೆ ಒಣಗಿಸ್ತದೆ. ಬೆವರುವುದು, ನಾವು ಬೆವರೋದು ಕೂಡ ಒಂದು ಆವೀಕರಣ. ನೆಲ ಒರೆಸೋದು, ನೆಲ ಒರೆಸಿರ್ತೀವಿ, ಅಲ್ಲಿ ನೀರಿರುತ್ತೆ, ಆಮೇಲೆ ಡ್ರೈ ಆಗಿರುತ್ತೆ. ಹೇಗೆ ಅಂದರೆ ಅಲ್ಲಿರೋ ನೀರು ಅದು ನೀರೇನಾಗಿರುತ್ತೆ, ಆವಿಯಾಗಿ ಹೊರಟೋಗಿರುತ್ತೆ. ಹ್ಯಾಂಡ್ ಸ್ಯಾನಿಟೈಸರ್ಗಳು ಕೂಡ ಹಾಗೆ ಕೆಲಸವನ್ನು ಮಾಡ್ತವೆ. ಇದಾಗಿರ್ಬೋದು, ನೀರನ್ನು ನಾವು ಕಾಯಕ್ಕೆ ಮಡಗಿದರೆ ನಾವು ಹಾಕಿದಷ್ಟೇ ನೀರಿರೋದಿಲ್ಲ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ನೀರಿನ ಪ್ರಮಾಣ ಕಡಿಮೆ ಆಗಿರುತ್ತೆ. ಯಾಕೆ ಅಂದರೆ ಆ ನೀರು ಆವಿಯ ಮುಖಾಂತರ ಮೇಲ್ಗಡೆ ಹೊರಟೋಗಿರುತ್ತೆ, ಹಾಗಾಗಿ ನೀರಿನ ಪ್ರಮಾಣ ಕಡಿಮೆ ಆಗಿರುತ್ತೆ. ಇವೆಲ್ಲ ಇದಕ್ಕಿಂತ ಹೆಚ್ಚು ಉದಾಹರಣೆಗಳಿವೆ, ನೀವು ಗಮನಿಸಿ ಬರ್ಕೊಳ್ಳಿ. ನಾನಿಷ್ಟಿಲ್ಲಿ ಬರೆದಿದ್ದೀನಿ ಆವೀಕರಣಗೊಳ್ಳುವ ಚಟುವಟಿಕೆಗಳು ನಾವು ಡೈಲಿ ಲೈಫಲ್ಲಿ ಹೇಗೆ ಕಂಡುಕೊಳ್ತೀವಿ ಅಂತ. ಏಯ್ತ್ ಒನ್, ಪ್ರಕೃತಿಯಲ್ಲಿ ಘನ ಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ ಅಂತ ಕ್ವೆಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರವಾಗಿ ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು, ಫಸ್ಟ್ ಒನ್, ಧ್ರುವ ಪ್ರದೇಶಗಳಲ್ಲಿ ತಾಪ ಬಹಳ ಕಡಿಮೆ ಇದ್ದು ಹಿಮದ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ಸೆಕೆಂಡ್ ಒನ್, ಅತಿ ಎತ್ತರವಾದ ಪ್ರದೇಶದಲ್ಲಿಯೂ ಸಹ ನೀರು ಹಿಮ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ ಮತ್ತು ಕೆಲವೊಮ್ಮೆ ಮಳೆಯು ಆಲಿಕಲ್ಲು ಅಥವಾ ಹಿಮವಾಗಿ ಬೀಳಬಹುದು. ಹೀಗೆಲ್ಲ ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಇರುತ್ತದೆ. ನೈನ್ತ್ ಒನ್, ನೀರು ನಮ್ಮ ಹಕ್ಕು ಎನ್ನುವ ಮೊದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ ಅಂತ ಹೇಳಿದ್ದಾರೆ. ನೀರು ನಮ್ಮ ಹಕ್ಕು ಎನ್ನುವ ಬದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ, ಈ ವಾಕ್ಯನೇ ನಮ್ಗೆ ಹೇಳ್ತಾ ಇದೆ ನೀರನ್ನು ನಾವು ಎಷ್ಟು ಜವಾಬ್ದಾರಿಯಾಗಿ ಬಳಸಬೇಕು ಅಂತ. ಅದರ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನೀರು ಎಲ್ಲರಿಗೂ ಬದುಕಲು ಬೇಕಾದ ಅತ್ಯಂತ ಅಮೂಲ್ಯವಾದ ವಸ್ತು. ಸಾಗರಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಿದ್ದರೂ ನಮಗೆ ಬಳಸಲು ಬೇಕಾದ ನೀರಿನ ಲಭ್ಯತೆ ಅತಿ ಕಡಿಮೆ. ಹಾಗಾಗಿ ನೀರನ್ನು ವ್ಯರ್ಥ ಮಾಡದೆ ಹಿತಮಿತವಾಗಿ ಬಳಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಆದ್ದರಿಂದ ನೀರನ್ನು ಅತ್ಯಮೂಲ್ಯ ಎಂದು ತಿಳಿದು ಅದನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ. ಇದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ನೀರನ್ನು ನಾವು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿ ನೋಡಬೇಕು ಅಂತ. ನೀರು ಎಷ್ಟೇ ಸಾಗರಗಳಲ್ಲಿ, ಸರೋವರಗಳಲ್ಲಿ, ಸಮುದ್ರಗಳಲ್ಲಿ ಜಾಸ್ತಿ ಇದ್ದರೂ ನಮಗೆ ಕುಡಿಯೋಕ್ಕೆ ಯೋಗ್ಯವಾದ ನೀರು ಅತೀ ಕಡಿಮೆ ಪರ್ಸೆಂಟಲ್ಲಿದೆ. ಹಾಗಾಗಿ ನೀರನ್ನು ನಾವು ಎಷ್ಟು ಹಿತವಾಗಿ ಮಿತವಾಗಿ ಬಳಸೋದು ನಮ್ಮೆಲ್ಲರ ಕರ್ತವ್ಯ ಮತ್ತು ನಮ್ಮ ಜವಾಬ್ದಾರಿಯಾಗಿದೆ. ಆ ನೀರನ್ನು ಉಳಿಸ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ. ಇದಕ್ಕಿಂತ ಹೆಚ್ಚಿನ ಆನ್ಸರ್ಗಳನ್ನ ನೀವು ಬರ್ಕೋಬೇಕು ಅಂದರೆ ಇನ್ನೂ ನೀವು ನಿಮ್ಮ ಆಲೋಚನೆಗೆ ಏನೇನು ಬರುತ್ತೆ ಅದನ್ನು ಬರ್ಕೋಬೋದು. ನೆಕ್ಸ್ಟ್ 10th one, ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನವು ಬಿಸಿಲಿನ ಝಳಕ್ಕೆ ತುಂಬ ಬಿಸಿಯಾಗಿರುತ್ತದೆ. ನೀವು ಅದನ್ನು ಹೇಗೆ ತಂಪಾಗಿಸಬಹುದು? ನಾವೀಗ ಒಂದು ಬೈಕ್ನ ಬಿಸಿಲಲ್ಲಿ ನಿಲ್ಲಿಸಿದರೆ ಅದು ಬಿಸಿಲಿನ ತಾಪಕ್ಕೆ ತುಂಬ ಬಿಸಿಯಾಗಿರುತ್ತೆ. ಅದನ್ನು ನಾವು ಹೇಗೆ ತಂಪು ಮಾಡಬಹುದು ಅಂತ ಕ್ವೆಶ್ಚನ್. ಅದಕ್ಕೆ ಉತ್ತರವಾಗಿ, ದ್ವಿಚಕ್ರ ವಾಹನದ ಆಸನದ ಮೇಲೆ ನೀರನ್ನು ಹಾಕುವುದರಿಂದ ತಂಪಾಗಿಸಬಹುದು.
ಸೆಕೆಂಡ್ ಒನ್, ಹಸಿ ಬಟ್ಟೆಯನ್ನು ಹಾಕಿ ಒರೆಸುವುದರಿಂದ ಅದನ್ನು ತಂಪಾಗಿಸಬಹುದು. ಥರ್ಡ್ ಒನ್, ಸ್ವಲ್ಪ ಹೊತ್ತು ನೆರಳಿನಲ್ಲಿಡುವುದರಿಂದ ತಂಪಾಗಿಸಬಹುದು. ಈ ಮೂರು ಮೆಥಡಿಂದ ನಾವು ಆ ವಾಹನವನ್ನು ತಂಪಾಗಿಸಬಹುದು. ಇಲ್ಲಿಗೆ 10 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ವಿ ಮಕ್ಕಳೇ. ಇದಾಗಿತ್ತು ಇವತ್ತಿನ ವಿಡಿಯೋ, ನೀರು ಮತ್ತು ಅದರ ಮೂಲಕ ಒಂದು ಪಯಣ, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಈ ಪಾಠದ ಪ್ರಶ್ನೋತ್ತರಗಳು ಇವತ್ತಿನ ವಿಡಿಯೋದಲ್ಲಿ ನೋಡಿದ್ವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ ಅವರಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಕಾಯ್ತಾ ಇರಿ ಮುಂದಿನ ವಿಡಿಯೋಗಳಿಗೋಸ್ಕರ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.